ಮಾನ್ಯ ಸಭಾಧ್ಯಕ್ಷರೇ, ಆ ಕರಾವಳಿಯಲ್ಲಿ ರೈತರಿಗೆ ಬೀಜ ಸರಬರಾಜು ಅನ್ನುವಂಥದ್ದು ಕೊರತೆ ಆದದ್ರ ಬಗ್ಗೆ ಸಚಿವರ ಗಮನ ಸೆಳೀತಾ ಇದ್ದೇನೆ.
ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಗಮನ ಸೆಳೆಯತಕ್ಕಂಥ ವಿಚಾರದಲ್ಲಿ ಉತ್ತರವನ್ನು ಕೊಟ್ಟಿದ್ದೀನಿ. ಅದರಲ್ಲಿ ಬಹಳ ಮುಖ್ಯವಾಗಿ ಆ ಮೂರು ಜಿಲ್ಲೆನಲ್ಲಿ ಎಂಓ ಫೋರ್ ಶಾರ್ಟೇಜ್ ಆಗಿದೆ, ಸರಿಯಾದ ರೀತಿ ಸರಬರಾಜು ಆಗಿಲ್ಲ ಅಂತ ಹೇಳಿದ್ದಾರೆ. ಕಳೆದ ಬಾರಿ ಮಳೆಯ ಕೊರತೆಯಿಂದಾಗಿ ನಾವು ಸಫಿಷಿಯೆಂಟಾಗಿ ಸರ್ಟಿಫೈಡ್ ಸೀಡ್ಸು ಸಿಕ್ಕಿಲ್ಲ. ಆದರೆ ಅದಕ್ಕೆ ಪರ್ಯಾಯವಾಗಿ ನಾವು ಒಂಬೈನೂರ ಐವತ್ತೊಂಬತ್ತು ಕ್ವಿಂಟಾಲ್ ಸರ್ಟಿಫೈಡ್ ಸೀಡ್ ಕೊಟ್ಟಿದ್ದೀವಿ. ಜೊತೆಗೆ ಟ್ರೂತ್ಫುಲ್ ಅಂತೇಳಿ, ಅಂದರೆ ನಮ್ಮಿಂದನೇ ಬೀಜ ಹಾಕೋದ್ಕಿಂತ ಮುಂಚಿತವಾಗಿ ತಗೊಳ್ಳದೇ ಇರ್ತಕ್ಕಂಥದ್ದು, ಬಟ್ ಅದೇ ಇದೆ ಇಲ್ಲಿಂದನೇ ಸೀಡ್ಸ್ ತಗೊಂಡು ಬೆಳೆದಿರ್ತಕ್ಕಂಥದ್ದು, ಅದು ಸೆವೆಂಟಿ ಪರ್ಸೆಂಟ್ ಕರೆಕ್ಟ್ ಇದೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡು ಐನೂರ ಮೂವತ್ತೆರಡು ಕ್ವಿಂಟಾಲ್ ಕೊಟ್ಟಿದ್ದೀವಿ. ಒಟ್ಟು ಸಾವಿರದ ನಾನ್ನೂರ ತೊಂಬತ್ತೆರಡು ಕ್ವಿಂಟಾಲ್ನ ಉಡುಪಿ ಮತ್ತು ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಜಿಲ್ಲೆಗೆ ಕೊಟ್ಟಿದ್ದೀವಿ. ಬೇಕಾಗಿರ್ತಕ್ಕಂಥದ್ದು ಎರಡು ಸಾವಿರದ ಐನೂರು ಕ್ವಿಂಟಾಲು. ಅದರ ಜೊತೆಗೆ ಹೊಸದಾಗಿ ನಮ್ಮ ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಶಿವಮೊಗ್ಗ ಅವರು ಅಭಿವೃದ್ಧಿಪಡಿಸಿರುವ ಸಹ್ಯಾದ್ರಿ ಕೆಂಪು ಮುಕ್ತಿ ಭತ್ತ ತಳಿ ಏಳ್ನೂರ ಮೂವತ್ತು ಕ್ವಿಂಟಾಲು ಮತ್ತು ಉಮಾ ತಳಿ ನೂರ ತೊಂಬತ್ತಾರು ಕ್ವಿಂಟಾಲು ಮತ್ತು ಜ್ಯೋತಿ ತಳಿ ಇನ್ನೂರ ಇಪ್ಪತ್ತೆಂಟು ಕ್ವಿಂಟಾಲು, ಈ ಎಲ್ಲ ಸೇರಿ ಎರಡು ಸಾವಿರದ ಆರುನೂರು, ಏನು ಎರಡೂವರೆ ಸಾವಿರ ಬೇಡಿಕೆ ಇತ್ತು, ಎರಡು ಸಾವಿರದ ಆರುನೂರು ಕ್ವಿಂಟಾಲ್ ಕೊಟ್ಟಿದ್ದೀವಿ. ಈ ಹೊಸ ಪರ್ಯಾಯವಾಗಿ ಏನು ಕೊಟ್ಟಿದ್ದೀವಿ ಅದು ನಮ್ಮ ಯೂನಿವರ್ಸಿಟಿ ಶಿವಮೊಗ್ಗ ಯೂನಿವರ್ಸಿಟಿಯವರು ಮಾಡಿರ್ತಕ್ಕಂಥದ್ದು. ನಾವು ಹಳೇದೇನು ಎಮ್ ಒ ಫೋರು ಕೇರಳ ತಳಿಯದು, ಹಾಗಾಗಿ ಕೇರಳ ತಳಿಗಿಂತ ಶಿವಮೊಗ್ಗ ನಮ್ಮ ಯೂನಿವರ್ಸಿಟಿ ಏನು ಸರ್ಟಿಫೈ ಮಾಡಿದ್ದಾರೆ ಅದು ಇಪ್ಪತ್ತು ಕ್ವಿಂಟಾಲ್ ಇಳುವರಿ ಜಾಸ್ತಿ ಇದೆ. ಅದರಿಂದ ರೈತರು ತೃಪ್ತಿಯಾಗಿದ್ದಾರೆ, ಯಾವುದೇ ಥರದ ತೊಂದರೆ ಇಲ್ಲ. ಎರಡು ಸಾವಿರದ ಐನೂರಕ್ಕೆ ಎರಡು ಸಾವಿರದ ಆರುನೂರು ಕೊಟ್ಟಿದ್ದೀವಿ.
ಇಲ್ಲ ಇಲ್ಲ ಇಲ್ಲ.
ಆ ಈಗಲೂ ಈಗ ನನಗೆ ನಾನು ನೀವು ನನಗಿರೋ ಮಾಹಿತಿ ಪ್ರಕಾರ ಸುನೀಲ್, ನನಗಿರೋ ಮಾಹಿತಿ ಪ್ರಕಾರ ಕೇಳೋದೆಲ್ಲ ಕೊಟ್ಟಿದ್ದೀವಿ.
ಅವರು ಗುರುರಾಜ್ ಅವ್ರು ಗಮನ ಸೆಳೆದಿದ್ದಾರೆ, ನಿಮಗೆ ಮತ್ತೆ ಅವಕಾಶ ಬರ್ತದೆ.
ಏನಾರು ಒಂದ್ ನಿಮಿಷ, ಏನಾರು ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಏನಾದ್ರು ಶಾರ್ಟೇಜ್ ಇದ್ರೆ ಹೇಳಿ, ಆ ಪರ್ಯಾಯವಾಗಿ ಏನ್ ಕೊಡ್ತಾ ಇದೀವೋ ಅದನ್ನ ಕೊಡ್ತೀವಿ.
ಹೇಳ್ತೇನೆ, ಹೇಳು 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 ಏನೇ ಸಭಾಧ್ಯಕ್ಷರೇ, ಅವರ ಉತ್ತರಕ್ಕೂ ಅಲ್ಲಿನ ರೈತರ ಸಮಸ್ಯೆಗೂ ಸಂಬಂಧ ಆಗುದಿಲ್ಲ.
ಓಕೆ,
ನಮಗೆ ಅಲ್ಲಿ ಅವರ ಒಟ್ಟು ಕೃಷಿ ಇಲಾಖೆ ಮತ್ತು ಬೀಜ ಅಭಿವೃದ್ಧಿ ನಿಗಮದಲ್ಲಿ ಅಲ್ಲಿ ಒಟ್ಟು ಒಂದು ಪ್ಲಾನಿಂಗು ಇಲ್ಲ, ಒಂದು ಕೋಆರ್ಡಿನೇಷನ್ ಇಲ್ಲ. ನಮ್ಮ ಗಮನಕ್ಕೆ ಬಂದಾಗೆ ಅಲ್ಲಿ ಡಿಮಾಂಡ್ ಇರುವಷ್ಟು ಎಂ ಒ ಫೋರ್ ಅನ್ನ ಅಲ್ಲಿ ಬೆಳೆಸ್ಲಿಕ್ಕೆ ಅವಕಾಶ ಇದ್ರು, ಉದಾಹರಣೆಗೆ ಬ್ರಹ್ಮಾವರದಲ್ಲಿ ಕೆವಿಕೆ ಇದೆ, ಕೃಷಿ ವಿಜ್ಞಾನ ಸಂಶೋಧನಾ ಕೇಂದ್ರ ಇದೆ. ನಿಮ್ಗೆ ಇಲ್ಲಿ ಶಿವಮೊಗ್ಗದಲ್ಲಿ ಮಳೆ ಕೊರತೆ ಅಂತೇಳಿ ಹೇಳಿ ಬೀಜ ಕೊರತೆ ಆಗಿದೆ ಅಂತೇಳಿ ಹೇಳ್ತಾರೆ. ನೋಡಿ, ಅದು ಹಾರಿಕೆ ಉತ್ತರ ಆಗ್ತದೆ. ಎರಡನೇ ಎಂ ಒ ಫೋರ್ ಇಲ್ಲ ಅಂತೇಳಿ ಹೇಳಿ ಇನ್ಯಾವುದನ್ನು ಬಳಸ್ಲಿಕ್ಕೆ ಹೇಳ್ತಾರೆ. ನಾನು ಹೇಳೋದು ಸೈಕಲ್ ಬೈಕ್ ಚೇಂಜ್ ಮಾಡಿದಾಗೆ ಇವರು ಎಷ್ಟೋ ವರ್ಷದಿಂದ ಬೆಳೆಸ್ಕೊಂಡು ಒಂದು ಬೆಳೆನ ಒಂದೇ ಸರ್ತಿ ಎಂ ಒ ಫೋರ್ ಇಲ್ಲಿ ಇನ್ನೊಂದು ಕೊಡಿ ಅಂದ್ರೆ ನಿಮ್ಗೆ ಅಲ್ಲಿ ಊರಿನ ದನ ಸಾಕು ಒಂದು ಒಂದೇ ಸರ್ತಿ ಜೆರ್ಸಿ ದನ ಸಾಕ್ಲಿಕ್ಕೆ ಹೇಳಿದ್ರೆ ಅವ ಸೆಟ್ ಆಗ್ತಾನ?
ಓಕೆ, ಏನಾಗ್ಬೇಕೀಗ?
ಆಯ್ತು, ಅವನನ್ನು ವಿಶ್ವಾಸಕ್ಕಾದ್ರೂ ತಗೊಳ್ಳಿಕ್ಕೆ ಆಗ್ತದ? ನಾನು ಹೇಳುದು ಮೊದಲನೇದು ಪ್ರತಿ ವರ್ಷ ಎಷ್ಟು ಬೇಕನ್ನುವ ಡಿಮಾಂಡ್ ಅನ್ನ ಅವ್ರು ಮೊದಲನೇದಾಗಿ ಸಪ್ಲೈ ಮಾಡಿರೋದಿಲ್ಲ.
ಓಕೆ
ಹಾಗಾಗಿ ಪ್ರತಿ ವರ್ಷ ಈ ಸಮಸ್ಯೆ ಆಗ್ತದೆ. ಎರಡನೇ, ಬೇಕಾದಷ್ಟು ಬೀಜ ಬೆಳೆ ಕೊರತೆ ಆದದ್ದು ಆರ್ನೂರು ಕ್ವಿಂಟಲ್ ನಮ್ದು ನಮ್ಗೆ ಬೇಕಾಗಿರುವುದು. ಅಲ್ಲಿ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಒಂದು ಸಾವಿರ ಕ್ವಿಂಟಲ್ ಬೆಳಿಲಿಕ್ಕೆ ಅವಕಾಶ ಇದೆ. ಇವ್ರು ಯಾವತ್ತೂ ಅವರನ್ನು ಕನ್ಸಲ್ಟ್ ಸಹಿತ ಆಗ್ಲಿಲ್ಲ. ಎರಡು ಜಿಲ್ಲೆಯಲ್ಲಿ ಬೆಳೆದಾಗ ಒಂದ್ ಕಡೆಯಲ್ಲಿ ಕಮ್ಮಿ ಆದ್ರೆ ಮತ್ತೊಂದ್ ಕಡೆಯಲ್ಲಾದ್ರೂ ಸಮಸ್ಯೆ ಆಗ್ತದೆ. ನಾವು ಕೃಷಿ ವಿಮುಖ ಆಗುವ ಸಮಸ್ಯೆಯಲ್ಲಿ ಈಗ ನೋಡಿ, ಇದೆಲ್ಲವೂ ಮಳೆ ಹಾನಿಗಿಂತ ಮುಂಚಿತ ಮೊದಲು ಹೇಳದಂತ ಸಮಸ್ಯೆ. ಈಗ ಮಳೆಯಲ್ಲಿ ಪೂರ್ತಿ ಮುಳುಗಿ ಹೋಗಿದೆ. ಹದಿನೆಂಟು ಇಪ್ಪತ್ತು ದಿವಸದಿಂದ ಭತ್ತದ ಗಿಡ ಅನ್ನುವಂಥದ್ದು ನೀರೊಳಗಿದೆ, ಅದು ಕೊಳತೋಯ್ತು.
ಒಬ್ರೆ.
ನಾವೀಗ ತುರ್ತು ಅದಕ್ಕೆ ಸಹಿತ ಸ್ಪಂದನೆ ಕೊಡೋಕ್ಕಿಂತ ಮೊದಲು ರೆಗ್ಯುಲರ್ ಮಾಡುವ ಪ್ರೋಸೆಸ್ ಆಗ್ತಾ ಇಲ್ಲ ಸಚಿವರೇ. ನಾವಲ್ಲಿ ಯಾವುದನ್ನು ಸಹಿತ ಬಳಸ್ಕೊಳ್ಳದೆ ಇದ್ರಲ್ಲಿ ನೋಡಿ, ಕೃಷಿಕರು ನಿಮಗೆ ಅದ್ರದ್ದು ಮಾತ್ರ ಸಮಸ್ಯೆ ಅಲ್ಲ, ಬೆಳೆ ವಿಮೆಗೂ ಟೈಮ್ ಸಿಗಲ್ಲ, ಆರ್ ಟಿ ಸಿ ಎಲ್ ಸಮಸ್ಯೆ ಇದೆ, ಪರಿಹಾರ ಸಹಿತ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ನಾವು ಒಟ್ಟು ಎಲ್ಲ ಸೇರಿ ಕೃಷಿಕರನ್ನು ಕೊಲ್ತಾ ಇದ್ದೇವೆ ಸಚಿವರೇ. ನಾನು ಹೇಳ್ತಾ ಇರೋದು ಬೀಜದೊಂದೇ ಕೊರತೆಗೆ ಖಾಲಿ ನೀವು ಕೃಷಿ ಸಂಶೋಧನಾ ಕೇಂದ್ರಕ್ಕೆ ಒಂದು ಸಹಾಯ ಕೇಳಿದ್ರು ಸಹಿತ ನಮ್ಮಲ್ಲಿ ಇದೆ ಅದು, ಅದನ್ನೆಲ್ಲ ಸೇರಿ ಮುಚ್ಚುತ್ತಾ ಇದ್ದಾರೆ.
ಓಕೆ, ಎಂ I Patil ಅಲ್ಲ,
ಕೃಷಿ ಡಿಪ್ಲೊಮಾ ಕಾಲೇಜ್ ಇತ್ತು, ಅದನ್ನು ಮುಚ್ಚಲಿಕ್ಕೆ ಹೋಗ್ತಾ ಇದ್ದಾರೆ. ನಾವು ಬಿ ಎಸ್ ಸಿ ಅಗ್ರಿಕಲ್ಚರ್ ಕೇಳಿದ್ದೆವು. ನಮ್ಮಲ್ಲಿ ಇರುವ ವ್ಯವಸ್ಥೆನ ಉಪಯೋಗಿಸ್ಕೊಳ್ಬೋದಲ್ಲ ಸಚಿವರೇ. ಇರುವಂತ ವ್ಯವಸ್ಥೆಯನ್ನು ಬಿಟ್ಟುಕೊಂಡು ನಮ್ಮಲ್ಲಿ ಖಾಲಿ ಆಗ್ತಿದೆ.
ಆಯ್ತು, ಗಮನ ಸೆಳೆದಿದ್ದೀರಲ್ಲ, ಆಯ್ತು
ಅವ್ರಿಗೆ ಒಂದ್ ಸ್ವಲ್ಪ ಅದು ಗಮನಕ್ಕೆ ತನ್ನಿ ಸಚಿವರಿಗೆ. ಇಲ್ಲದೆ ಇದ್ರೆ ನಿಮಗೆ ಕೃಷಿ ಕಾಲೇಜು ತ ಮುಚ್ಚುತ್ತಾರೆ ಒಂದ್ ಕಡೆಯಲ್ಲಿ.
ಆಯ್ತು, ಹೇಳ್
ಆಯ್ತು ಗುರುರಾಜ್, ತಾವು ಹೇಳಿದ್ದೀರಿ.
ಅಲ್ಲಿ ಇರುವ ವ್ಯವಸ್ಥೆನ ಉಪಯೋಗಿಸ್ಕೊಳ್ಳಿ, ಜಾಗ ಇದೆ, ಕಟ್ಟಡ ಇದೆ.
ಹೇಳ್ತೀನಿ ಹೇಳ್
ಗುರುರಾಜ್ ಅವರೇ, ತಾವು ಹೇಳಿದ್ದೀರಿ, ಕುಲ್ಲಿ ಅದೇನು ಹೇಳ್ತೀರಿ?
ನಮ್ಮ ಎರಡು ಜಿಲ್ಲೆನಲ್ಲಿ ನಮ್ಮ ಎರಡು
ಕೊಡುಗೆಯವರು ಅದನ್ನೇ ಹೇಳಿದ್ದು, ಕೊಡುಗೆಯವರು ಅದನ್ನೇ ಹೇಳಿದ್ದು.
ಅಲ್ಲ, ಚರ್ಚೆ ಗಮನ ಸೆಳೆಯುವ ಸೂಚನೆ.
ಜಿಲ್ಲೆನಲ್ಲಿ ಎಂಒ ಫೋರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೇಡಿಕೆ ಇರೋದು. ನಿಮ್ಮ ಇಲಾಖೆಯಿಂದ ಬೇಡಿಕೆಯ ಪಟ್ಟಿಯನ್ನೇ ಸರಿ ಮಾಡಿಲ್ಲ. ರೈತರಿಂದ ಬೇಡಿಕೆ ಇಷ್ಟೇ ಇರೋದು, ಅದಕ್ಕೆ ಇಷ್ಟೇ ಪೂರೈಸಿದೀವಿ ಎನ್ನುವಂತ ಉತ್ತರವನ್ನು ಅಧಿಕಾರಿಗಳು ಕೊಟ್ಟಿದ್ದಾರೆ. ಅಧಿಕಾರಿಗಳು ಯಾವ ರೀತಿ ಕೊಡ್ತಾರೆ ನಿಮ್ಗೆ ಗೊತ್ತು. ಬಹಳ ದೊಡ್ಡ ಪ್ರಮಾಣದಲ್ಲಿ ಎಂಒ ಫೋರಿಗೆ ನಮ್ಮ ಎರಡು ಜಿಲ್ಲೆಯಲ್ಲಿ ಬೇಡಿಕೆ ಇದೆ, ರೈತರಿಗೆ ಅದು ಸಿಗ್ತಾ ಇಲ್ಲ ಅಂತಂದಾಗ ಅವರು ತೋಟಗಾರಿಕೆ ಬೆಳೆಗಳಿಗೆ ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಹಂಗಾಗಿ ನೀವೊಂದ್ಸರಿ ಖುದ್ದು ಅಧಿಕಾರಿಗಳ ಜೊತೆಗೆ ಮಾತಾಡಿ, ಅಲ್ಲಿರುವಂತ ರೈತರ ಪ್ರಮುಖರ ಜೊತೆಗೆ ಮಾತಾಡಿ, ನಮ್ಮ ಎರಡು ಜಿಲ್ಲೆಗೆ ಇನ್ನು ಈ ವರ್ಷದ ಆಯ್ತಲ್ಲ, ಮುಂದಿನ ಸರಿ ಬೇಕಾಗುವಷ್ಟು ಎಂಒ ಫೋರ್ ಆದ್ರೂ ಕೂಡ ಈಗಲಿಂದನೇ ತಯಾರಿ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ. ಅದನ್ನ ಅವರು ಗಮನಕ್ಕೆ ತರ್ತಾ ಇರೋದು.
ಸರಿ,
ಮನೆ ಅಧ್ಯಕ್ಷರೇ, ಅವರು ಎರಡ್ ಮೂರು ಕ್ವಶನ್ ಈ ಸಂದರ್ಭದಲ್ಲಿ ಕೇಳಿದ್ದಾರೆ, ಅದು.
ಓಕೆ.